ಗಣೇಶ ವಿಸರ್ಜನೆ ವೇಳೆ ಅವಘಡ, ವಿದ್ಯುತ್ ತಂತಿ ಮೇಲೆತ್ತುವಾಗ ಶಾಕ್ ಬಡಿದು ಯುವಕ ಸಾವು. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ. ವಿಜಯಪುರ ನಗರದ ಗಾಂಧಿ ಚೌಕ್ ವೃತ್ತದ ಬಳಿಯ ಟಾಂಗಾ ಸ್ಟ್ಯಾಂಡ್ ಬಳಿ ಗಣೇಶ ವಿಸರ್ಜನೆ ಮೆರವಣಿಗೆ ವೇಳೆ ವಿದ್ಯುತ್ ಶಾಕ್ ಬಡಿದು ಯುವಕ ಮೃತಪಟ್ಟ ದಾರುಣ ಘಟನೆ ನಡೆದಿದೆ ಹಾಗೂ ನಾಲ್ವರು ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗಣೇಶನ ಮೂರ್ತಿ ಸಾಗಲು ಕೋಲಿನಿಂದ ವಿದ್ಯುತ್ ತಂತಿ ಮೇಲೆತ್ತುವ ವೇಳೆ ವಿದ್ಯುತ್ ಪ್ರವಹಿಸಿ ವಿಜಯಪುರ ನಗರದ ಡೋಬಲೆ ಗಲ್ಲಿ ನಿವಾಸಿ ಶುಭಂ ಸಂಕಳ ಮೃತಪಟ್ಟಿದ್ದಾರೆ. ಘಟನೆ ನಡೆದ ಕೂಡಲೇ ಎಲ್ಲ ಗಣೇಶನ ಮೂರ್ತಿಗಳನ್ನು ಕಳುಹಿಸಿದ ಪೊಲೀಸರು ಸ್ಥಳದಲ್ಲಿ ಮುನ್ನೆಚ್ಚರಿಕೆ ವಹಿಸಿದ್ದಾರೆ. ಡಿವೈಎಸ್ಪಿ ಪಿ ಬಸವರಾಜ ಎಲಿಗಾರ ಹಾಗೂ ಇತರೆ ಅಧಿಕಾರಿಗಳು ಸ್ಥಳದಲ್ಲಿ ನಿಂತು ಇತರ ಗಣೇಶ ವಿಸರ್ಜನೆ ಮೆರವಣಿಗೆಗಳಿಗೆ ತೊಂದರೆಯಾಗದಂತೆ ನೋಡಿಕೊಂಡಿದ್ದಾರೆ. ನಗರದಲ್ಲಿ ಏಳನೇ ದಿನ ನೂರಾರು ಗಣೇಶನ ಮೂರ್ತಿಗಳನ್ನು ವಿಸರ್ಜನೆಯಾಗುತ್ತಿವೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಏನಾಗೈತಿ, ನಮ್ಮ ಫಂಕ್ಷನ್ ಎಲ್ಲ ಚಲೋ ನಡೀತು. ಆದ್ರೆ ನಾವೆಲ್ಲ ಚಲೋ ಚಲೋ ಡಿ ಜೆ ತೊಗೊಂಡ್ ಬರಾಕತ್ತಿದ್ದೆವು. ಇವರೆಲ್ಲ ಹಿಂಗ ಎಣ್ಣೆ ಹೊಡೆದು ಇದು ಮಾಡಿ ಅದು ಮಾಡಬಾರ್ದಾಗಿತ್ತು. ಅವ್ರ ಹುಡುಗರು ಏನ್ ತಪ್ಪು ಮಾಡ್ಯಾರ ಗೊತ್ತಿಲ್ಲ, ಆದ್ರೆ ಹೊಡೆದ ತಕ್ಷಣಕ್ಕೆ ಏನಾಗೈತೆ ಅದು ಗೊತ್ತಿಲ್ಲ. ಆದ್ರೂ ಅವ್ರದ್ದು ವೈರ್ ಮ್ಯಾಗ ಏನ್ ಕೈ ಇಟ್ಟಿರೋದು ಆಗೈತಲ್ಲ, ಅದು ತಪ್ಪು ರೀ ಅವ್ರದ್ದು. ಅದು ಮಾಡಬಾರ್ದಾಗಿತ್ತು ಅವ್ರು. ಯಾಕಂದ್ರೆ ಅವ್ರು ಕೂರ್ಸ್ನು ಬಾರ್ದು ಡಿ ಜೆ ಮ್ಯಾಗ ಯಾರಿಗೂ. ಹೌದ್ರಿ, ಡಿ ಜೆ ಮ್ಯಾಗ ಕುಡ್ಸೋದು ತಪ್ಪಿಲ್ಲ. ಕುಡ್ಸಿದ್ರ ಮ್ಯಾಗ ಏನಾಗ್ತೈತಿ, ಯಾರಂದ್ರೆ ಹಿಂಗ ಒಮ್ಮೆ ಕೈ ಎತ್ತಾರೆ, ಹಿಂಗ ವೈರ್ ಬಂದೈತೈತೆ ಡಿ ಜೆ ಬಂದ್ಮ್ಯಾಗ, ಅದು ಮಾಡಬಾರ್ದು. ಯಾಕಂದ್ರೆ ಎಲ್ಲರೂ ಫಂಕ್ಷನ್ ಹೋಗ್ತೀವಿ. ಈಗ ಒಮ್ಮೆ ಅದಕ್ಕೆ ಏನ್ ಮಾಡ್ಬೇಕು?
ನಿಮ್ಗೆ ಯಾವಾಗ ಗೊತ್ತಾಯ್ತು?
ಹಾ ರೀ, ನಮ್ಗೆ ಮೂರೂರ್ ಮ್ಯಾಗ ಗೊತ್ತಾಗೈತಿ.
ಯಾವಾಗ ಗೊತ್ತಾಯ್ತು?
ಹೌದ್ರಿ, ನಾವ್ ಗೊತ್ತಾದ್ಮ್ಯಾಗ ಅವ್ರೆಲ್ಲ ನಮ್ ದೋಸ್ತರೇ ರೀ ಎಲ್ಲರೂ ಇದ್ದವ್ರಿಂದ. ಈಗ ಮೂರ್ ಮಂದಿಗೆ ಇದು ಆಗೈತಿ, ಡೆತ್ ಆಗೈತಿ. ಇಬ್ಬರಿಗೆ ಹಾಸ್ಪಿಟಲ್ಗೆ ಹೋಗ್ಯಾರ್ರಿ. ಹೌದ್ರಿ,
ಅವ್ರ ಏನ್ ಗೊತ್ತದ ಹೆಸರು ಗಿಸರು ಏನಾರ?
ಹೆಸರು ಅಷ್ಟು ನಂಗೆ ನೆನಪಿಲ್ಲ, ಬಟ್ ನನ್ ಪರಿಚಯ ರೀ ಅಷ್ಟೇ.
ಹಾ,
ಅವರೆಲ್ಲ ಇಲ್ಲಿ ನಮ್ ಡೋಳೆಗಲ್ಲಿದವ್ರೇ ರೀ. ಹೌದ್ರಿ, ಹಾ, ಹಾಸ್ಪಿಟಲ್ಗೆ ಹೋಯ್ದಾರ್ರಿ.
ಈಗ ಹಾಸ್ಪಿಟಲ್ ಹೋಗಿದಾರೆ.
ಈಗ ಅಲ್ಲಿ ಏನ್ ಟ್ರೀಟ್ಮೆಂಟ್ ನಡೀತಿಲ್ಲ, ಅದು ನೋಡ್ಬೇಕು. ಅದು ಏನ ಸ್ವಲ್ಪ ಅವ್ರದ್ದು ಏನ್ ನೋಡ್ಬೇಕು, ನಾವು ನೋಡ್ಕೋತೀವಿ.
ನಿನ್ನೆ ರಾತ್ರಿ ಒಂದು ಒಂದು ಸಮಸ್ಯೆ ಇದು ಆಗೈತಿ ಬ. ಅದು ಡಿ ಜೆ ಒಳಗೆ ಒಂದು ಪ್ರಾಬ್ಲಮ್ ಆಗಿದೆ, ಶಾರ್ಟ್ ಸರ್ಕ್ಯೂಟ್ ಸ್ಪಾಟ್ ಮ್ಯಾಗ ಒಂದು ಡೆತ್ ಆಗಿದೆ. ಮತ್ತು ಮೂರು ಮಂದಿ ಒಂದು ಸೀರಿಯಸ್ ಅದಾರೆ. ಅದು ಸ ಮತ್ತು ಡಿ ಜೆ ಇದು ಸರೌಂಡಿಂಗ್ ಆ್ಯಂಗಲ್ದಿಂದ ಸಾ ದುರ್ಘಟನಾ ಸಲ ನಾರ್ಮಲ್ ಏನಾದಾರ ಇಂಜರ್ ಅದಾರ, ಬಟ್ ಯಾರು ಅದಾರ ಗೊತ್ತಿಲ್ಲ. ಬಟ್ ಇಲ್ರಿ ಸರ್ಕಾರ ಹಾಸ್ಪಿಟಲ್ಲಿ ಒಬ್ಬ ಡೆತ್ ಆಗಿದೆ. ಬಟ್ ಇಬ್ಬರು ಸೀರಿಯಸ್ ಐಸಿಯು ಅದಾರ.
ಡೆತ್ ಆಗಿದವರು ಯಾವನವರು?
ಡೊಬ್ಳಿಗಲ್ರಿ ನಾ.
ಏನ್ ಮ್ಯಾಲೆ ಕೂತಿದ್ದಂತ್ರಿ ಅವ್ರು?
ಹೌದು, ಮ್ಯಾಗ ಯೂಟ್ಯೂಬರ್ ರೀ ಅವ. ಯೂಟ್ಯೂಬರ್ ಅಂದ್ರ ವಿಡಿಯೋ ಮಾಡ್ಕೋತ ಅದು ಟ್ರ್ಯಾಕ್ಟರ್ಲಿಂದ ಏನೈತ್ರಿ ಅದ್ ಹಿಂಗ ವೈರ್ ಮ್ಯಾಗ ತಗೊಂಡಾರ್ರಿ, ಮ್ಯಾಗ ಹಿಂಗ ಮ್ಯಾಗ ತಗೊಂಡ ಹೆಂಗೈತಿ ಅದ ಮುಂದ್ ಹೋಗೈತಿ ಹಿಂದ್ ಹೋಗಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇನಾಗೈತಿ ಅದ ಸ್ಪಾಟ್ ಮ್ಯಾಗ ಗೊತ್ತಿಲ್ಲ ಯಾರಿಗೂ. ಬಟ್ ಎಲ್ಲ ಹೇಳುದು ಮುಂದ್ ಹೋಗಿ ಅದು ಟ್ರ್ಯಾಕ್ಟರ್ ಹಿಂದ್ ಬಂದ್ ಗೊತ್ತಿಲ್ಲ, ಮುಂದ್ ಹೋಗಿ ಗೊತ್ತಿಲ್ಲ. ಅದು ಏನ್ ಅವನಿಗೆ ಒಬ್ಬನಿಂದ ಆಗಿಲ್ಲಿಂದ ಸೈಡ್ ಆಗಿದ್ದು ಹೇಳ್ತಾರೆ ಎಲ್ಲಾರು.
ಹ್ಞೂ ಹ್ಞೂ ಏನು ವಯಸ್ಸು ಇರ್ಬೇಕು?
ವಯಸ್ಸು ಭಾಳ ಅಂದ್ರೆ ಅವನಿಗೆ ಹತ್ತೊಂಬತ್ತು ಹತ್ತೊಂಬತ್ತು ಇಪ್ಪತ್ತು ವಯಸ್ಸು.
ಇಪ್ಪತ್ತಿರುವ ಉಳ್ಕಿದವ್ರು ಎಷ್ಟು ವಯಸ್ಸು?
ಅದೇ ಸರ್, ಎಲ್ಲಾರು ಟ್ವೆಂಟಿ ಟೂ.
ಒಂದ್ ಒಂದ್ ಮಗು ಅಂತ ಅಂತ ಹೇಳಕತ್ತೀರಿ.
ಒಂದ್ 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 ಮಗು ಐತ್ರಿ, ಒಂದ್ ಏನಂದ್ರ ಹದಿನೈದು ವರ್ಷ ಅದಾನ್ರಿ.
ಹ್ಞೂ
ಅದ್ನೀಗ ಆಲ್ರೆಡಿ ಅದಾನ ಅವನು. ಅದು ಕಾಲಿಗೆ ಪೂರಾ ಹಿಂಗ್ ಬರ್ನ್ ಆಗೈತಿ, ಪೂರಾ ಪೂರಾ ಕಾಲಿಗೆ ಪೂರಾ ಬರ್ನ್ ಆಗೈತ್ರಿ.
ಈಗ ಡೆಡ್ ಬಾಡಿ ಏನೇ ಇಲ್ಲೇ ಅದ?
ಡೆಡ್ ಬಾಡಿ ಇಲ್ಲಿ ಐತ್ರಿ ಸರ್. ನಾ ಕೃಷ್ಣ ಸರ್.
ನಮ್ಮ ಹೆಸರು?
ಇದು ಮೂರುವರೆ ಸುಮಾರು ಅದು ನಾವು ಅಲ್ಲೇ ಗಾಂಚೌಕ್ನಾಗ ಇದ್ದೀವಿ ರೀ.
ಹಾಂ.
ಆ ಟೈಮ್ನಾಗ ಅವ್ರ ಫ್ರೆಂಡ್ ಅವ್ರ ಅಣ್ಣ ಆಗ್ಬೇಕ್ರದು, ಅವ್ರ ಮಾಮಾರ್ ಕಾಲ್ ಮಾಡಿದ್ರು ನಮಗೆ. ಅವ್ರನ್ನೂ ಎಲ್ಲ ಕುಡಿದ್ವಿ, ಅವ್ರು ಸ್ವಲ್ಪ ಆ ಕಡೆ ಈ ಕಡೆ ತಿರುಗಾಡತ್ತಿದ್ರು. ಕಾಲ್ ಮಾಡಿದ್ರು, ಎಲ್ಲ ಹಿಂಗೆ ಹಿಂಗೆ ಆಗೈತಿ ಬರ್ರಿ. ನಾವು ಸ್ಪಾಟ್ ಕಡೆ ಹೋದ್ಮ್ಯಾಗ ಎಲ್ಲರೂ ಗಾಡಿ ಹಾಕೊಂಡು ಇಲ್ಲಿ ದವಾಖಾನೆ ಹಾಸ್ಪಿಟಲ್ ಬಂದಿದ್ದೀರಿ. ಅವ್ರ ಅವ್ರಿಗೆ ಕರೆದು, ಅವ್ರ ಅವರಲ್ಲಿ ಹಾಸ್ಪಿಟಲ್ನಾಗ ಕೆಲಸ ಮಾಡ್ತಾರೆ. ಅಲ್ಲಿ ಕಪಿಲ್ ಕಲೆಕ್ಷನ್ ಅರ್ಬಿ ಅಂಗಡಿ ಐತಲ್ಲ, ಅಲ್ಲಿ ಹಾಸ್ಪಿಟಲ್ ಕೆಲಸ ಮಾಡ್ತಾರೆ ಅವರು.
ಹ್ಞೂ.
ಅವ್ರ ಅವ್ರಿಗೆ ಕರ್ಕೊಂಡು ಇಲ್ಲಿ ಹಾಸ್ಪಿಟ್ಲ್ ಬಂದಿರು ನಾವು.
ಏನು ಹೆಸರು ಸುತ್ತಿದವರು ತೀರ್ಕೊಂಡಿದ್ರು?
ತೀರ್ಕೊಂಡವ್ರ ಹೆಸರ ಶುಭಮ್ ಭೋಸ್ಲೆ ರೀ.
ಶಿವಂ. ವಯಸ್ಸು?
ವಯಸ್ಸು ಟ್ವೆಂಟಿ ಅದು ಐತ್ರಿ.
ಹ್ಞೂ.
ಇವ್ರು ನಾವು ಕರ್ಕೊಂಡ್ ಬಂದಿದ್ದು ಲಕ್ಷ್ಮಣ್ ಚವ್ಹಾಣ್ ಅಂತ ಅದಾನ್ರಿ ಹುಡುಗ್ರಿ.
ಹಾಂ.
ಅವ್ರ ಅವ್ರಿಗೆ ಕರ್ಕೊಂಡ್ ಬಂದಿವ್ರಿ. ಅವ್ರ ನಮ್ಮ ಫ್ರೆಂಡ್ ಅವ್ರ ಅಣ್ಣಾರ ಅವ್ರು.
ಇವರು ಇಂಜರ್ಡ್ ಆಗ್ಯಾರ?
ಹಾಂ, ಇಂಜರ್ಡ್ ಅದಾರ ಅವ್ರು. ಅವ್ರ ಅವ್ರು ಅವ್ರಿಗೆ ಸ್ವಲ್ಪ ಮ್ಯಾಗಿಂದ ಬಿದ್ದಾರ, ತಲೆಗೆ ಒಂದು ನಾಲ್ಕು ಸ್ಟಿಚ್ ಬಿದ್ದಾವ್ರಿ.
ಭಾಳ ಆಗೈತಿ. ಇವರು ಮೇಲೆ ಇದ್ರು?
ಆ ಇವ್ರು ಒಂದ್ ಮ್ಯಾಲೆ ಇದ್ರಿ.
ಎಷ್ಟು ಜನ ಮೇಲೆ ಇದ್ರು?
ಅಂದ್ರ ಪೂರಾ ಟಾಪ್ನಾಗ ಇದ್ದ ಹುಡುಗಿ ತೀರ್ಕೊಂಡು ಹುಡುಗಿನ ಇದ್ದಂಗೆ ಕಾಣ್ತಾರೆ.
ಟಾಪ್ನಾಗ ಇದ್ರು. ಹಾಂ
ಅವ್ರು ಕನ್ಫರ್ಮ್ ನಮ್ಗೆ ಅಷ್ಟು ಗೊತ್ತಿಲ್ಲ, ಇದ್ದಿರ್ಬೇಕು ಅವ್ರ ಮ್ಯಾಗ. ಬಟ್ ಈ ಹುಡುಗ ಅಲ್ಲೇ ಮ್ಯಾಗೆ ಇದ್ದಾತ್ರಿ.
ಹಾಂ ಹಾಂ.
ಮ್ಯಾಗೆ ಬಿದ್ದಾನ್ರಿ, ಅವ್ನು ತಲೆಗೆ ಹೊಡೆದೈತ್ರಿ.
ಎಕ್ಸಾಕ್ಟ್ ಎಷ್ಟು ಗಂಟೆಗೆ ಆಗೈತಿ?
ಮೂರುವರೆ ಸುಮಾರು ಆಗೈತ್ರಿ ಇದು.
ಮೂರುವರೆ.
ಮೂರುವರೆ ಸುಮಾರು ಅದು ರೀ.
ಈಗ ಇಂಜರ್ಡ್ ಆಗಿದವರು ಆರಾಮದಾರ?
ಹಾಂ, ಸ್ವಲ್ಪ ಆರಾಮ್ ಅದಾರ, ಬೆಟರ್ ಅದಾರ ಈಗ.
ಎಷ್ಟು ಮಂದಿ ಇದಾರೆ ಇಂಜರ್ಡ್ ಆಗಿದ್ರು?
ಮೂರು ಮಂದಿ ಇಂಜರ್ಡ್ ಆಗ್ಯಾರ.
ಮೂರು ಮಂದಿ.
ಆ ಸಣ್ಣ ಹುಡುಗ ಅದಾನತ್ರಿ, ನಾವು ಇನ್ನೂ ನೋಡಿಲ್ರಿ, ನಾವು ಮ್ಯಾಲೆ ಇದ್ವಿ ಈಗ. ಹ್ಞೂ ರೀ, ಸಣ್ಣ ಹುಡುಗ ಒಬ್ಬ ಅದಾನ್ರಿ.
ಹ್ಞೂ.
ಇಬ್ರು ಐತಿ, ಒಬ್ಬ ಲೈಟ್ ಮ್ಯಾನ್ ಇದ್ದಂಗೆ ಕಾಣ್ತಾರೆ.
ಹಾಂ.
ಆ ಡಿಜೆ ಆಪರೇಟರ್ ಲೈಟ್ ಮ್ಯಾನ್ ಇದ್ದಂಗೆ ಕಾಣ್ತಾರೆ. ಇನ್ನೊಬ್ರು ಐತಿ ಲಕ್ಷ್ಮಣ್ ಚವ್ಹಾಣ್ ಹತ್ರ. ಅವರು ಶುಭಮ್ ಭೋಸ್ಲೆ ಅಂತ ಅವರು ಮುಂಜೆ ಮಾರ್ನಿಂಗ್ ತೀರ್ಕೊಂಡಾರ ಅವ್ರು.
ಶುಭಂ ಭೋಸ್ಲೆ.
ಹಾಂ, ಶುಭಮ್ ಭೋಸ್ಲೆ.